ವೀಕ್ಷಕರೇ ನಮಸ್ತೆ, ಪಬ್ಲಿಕ್ ವಾಯ್ಸ್ ನ್ಯೂಸ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತೇನಪ್ಪ ವಿಶೇಷ ಅಂತ ಹೇಳಿದ್ರೆ, ಇವತ್ತು ಲೋಕಸಭಾ ಚುನಾವಣೆಯ ಕಾವು ಎಲ್ಲೆಲ್ಲೂ ಏರ್ತಾ ಇದೆ. ಅದ್ರ ಬಗ್ಗೆ ಒಂದು ಸಣ್ಣ ಚರ್ಚೆ. ನಮ್ಮೊಂದಿಗೆ ಇವತ್ತು ಪ್ರಭುದೇವ್ ಸರ್ ಇದ್ದಾರೆ. ಅವ್ರ ಬಗ್ಗೆ ಬನ್ನಿ ಒಂದೆರಡು ಮೂರು ಪ್ರಶ್ನೆಗಳಿದೆ, ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೇಳೋದ. ಸರ್ ನಮಸ್ತೆ.
ನಮಸ್ತೆ ಸಂಸುದ್ದಿ.
ಸರ್, ಇವತ್ತು ಲೋಕಸಭಾ ಚುನಾವಣೆ ಹೇಗೆ, ಅದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹೇಳಿ ಸರ್. ಅದರ ಕಾವು ಹೇಗಿದೆ ಅಂತ ಅಂದ್ಬಿಟ್ಟು ಒಂದು.
ಕಾವು ಅಂತ ನಿಮ್ಗೆ ಈಗಲೇ ಗೊತ್ತಿದೆ ಅಲ್ವಾ? ತಿಂಗಳು ಯಾವ ತಿಂಗಳು ಹೇಳಿದ್ದು ಇದು? ಬಹುಶಃ ಏನೋ ಈ ಬಿಸಿಲು ಮನುಷ್ಯನ ಹೊರಗೆ ಬರಕ್ಕೆ ಬಿಡಲ್ಲ ಸಂಸುದ್ದಿ, ಅಷ್ಟು ಕಾವು ಇರ್ತದೆ. ಅದ್ರ ಮಧ್ಯ ಕರ್ನಾಟಕದಲ್ಲಿ ಎರಡು ಹಂತದ ಚುನಾವಣೆ ನಡೀತಾ ಇದೆ.
ಹೌದು ಸರ್.
ಪ್ರಥಮ ಹಂತದ ಚುನಾವಣೆ 18ನೇ ತಾರೀಕಿಗೆ. ಕಾವು ಆಲ್ರೆಡಿ ಬಹಳಷ್ಟು ಕಾವು ಏರ್ತಾ ಇದೆ. 28 ಕ್ಷೇತ್ರದಲ್ಲಿ ನಾವು ನೋಡ್ತಿರೋ ಒಂದು 14-15 ಕ್ಷೇತ್ರದಲ್ಲಿ ಬಹಳಷ್ಟು ಕಾವು ಏರ್ತಾ ಇದೆ ಸಂಶುದ್ದೀನ್.
ಹಾಂ ಸರ್. ಮತ್ತೆ ಮೊದಲನೇದಾಗಿ ಕೊಡಗಿನಲ್ಲಿ ಯಾವ ಪಕ್ಷ ಪ್ರಬಲವಾಗಿದೆ ಸರ್, ಅದರ ಬಗ್ಗೆ ನೀವೇನು ಹೇಳ್ತೀರಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸಂಶುದ್ದೀನ್. ಕೊಡಗು ಬಹುಶಃ ಬೆಳ್ಯಪ್ಪಾಜ ಅವರು ಮೀನುಗಾರಿಕೆ ಸಚಿವರಾದಂಥ ಸಂದರ್ಭದಲ್ಲಿ ಸುಮಾ ಅವರಿದ್ರು, MM ನಾಣೆಯವರಿದ್ರು, ಟಿ ಜಾನ್ ಇದ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಬಹಳಷ್ಟು ಪ್ರಬಲವಾಗಿತ್ತು ಕೊಡಗಿನಲ್ಲಿ, ಬೇರೂರಿತ್ತು.
ಹೌದು ಸರ್.
ನಂತರ ದಿನಗಳಲ್ಲಿ ಕುಟ್ಟಪ್ಪನವರಿದ್ರು, ಲವಕುಶ್ ಅವರಿದ್ರು, ಅರುಣ್ ಮಾಚೆ ಅವರಿದ್ರು, VP Shashidhar ಅವರು ಕೂಡ ಇದ್ರು. ಬಹಳಷ್ಟು ಗಟ್ಟಿಯಾಗಿತ್ತು. ನಂತರ ಬರ್ತಾ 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 ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಸಿನ ಬೇರು ಸಡಿಲಗೊಳ್ತಾ ಬಂತು. ಆ ಜಾಗವನ್ನ ಬಿಜೆಪಿ ತುಂಬಿಸ್ಕೊ ಬರ್ತಾ ಇದೆ. ಈಗಿನ ವರ್ತಮಾನ, ಈಗಿನ ಸ್ಥಿತಿ ನೋಡಿದ್ರೆ ಕೊಡಗಿನಲ್ಲಿ ಬಿಜೆಪಿ ಸ್ವಲ್ಪ ಸ್ಟ್ರಾಂಗ್ ಅನಿಸ್ತದೆ.
ಸರ್, ಈಗ ಕೊಡಗಿನಲ್ಲಿ ಮೈತ್ರಿ ಸಕ್ಸಸ್ ಆಗ್ಬೋದಾ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ನನಗೆ ಮಧ್ಯೆ ಮಧ್ಯೆ ಯಾವಾಗಲೂ ನೆನಪು ಬರ್ತದೆ, ಕಾಂಗ್ರೆಸ್ JDS ಮೈತ್ರಿ ಅಂತಿದ್ದೀರಿ. ಈ JDS ಜಿಲ್ಲಾಧ್ಯಕ್ಷರ ಸ್ಥಾನ ಕೆಲವೊಂದ್ ಕಡೆ ವಾಸ್ತು ಸರಿ ಇಲ್ಲ ಅಂತ ಅನಿಸ್ತದೆ. ಸಂಕೇತ್ ಪೋಯ್ನವರು ಅಧ್ಯಕ್ಷರಾದಂಥ ಸಂದರ್ಭಗಳಲ್ಲಿ ಅವರ ಪರ ವಿರೋಧ ಬಹಳಷ್ಟು ಕೂಗು ಬಂತು.
ಹೌದು
ಭರತ್ ಕುಮಾರ್ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಪರ ವಿರೋಧ ಕೇಳ್ತು. ಅದೇ ರೀತಿ ಶಶಿಧರ್ ಅವರು ಕೂಡ ಜಿಲ್ಲಾ JDS ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲೂ ಕೂಡ ಪ್ರಾರಂಭದಲ್ಲಿ ಬಹಳಷ್ಟು ಉತ್ಸುಕತೆ ಆದ್ರು, ನಂತರ ದಿನಗಳಲ್ಲಿ ಅಸಮಾಧಾನದ ಕೂಗು ಕೇಳ್ ಬಂತು. ಈಗ KMB Ganesh ಅವರು ಅಂದ್ರೆ ಸಂಕೇತ್ ಪೋಯ್ನವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಸಂಸುದ್ದೀನ್.
ಹೌದು
ನಂತರ ದಿನಗಳಲ್ಲಿ ಹಾಗೆ ಕಾಲಿತು. ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮ್ಮ ಗಣೇಶ್ ಅವರಿಗೆ ನೇಮಕ ಮಾಡಿದ್ರು.
ಹೌದು ಸರ್.
ಆದ್ರೆ ಒಂದು ವರ್ಗ ಗಣೇಶ್ ಅವ್ರನ್ನ ವಿರೋಧ ಮಾಡ್ತಿದೆ. ಯಾವ ಕಾರಣದಿಂದ ವಿರೋಧ ಮಾಡ್ತಿದೆ ಅಂದ್ರೆ, ಅರಣ್ಯ ಸಚಿವರು, ಮಾಜಿ ಅರಣ್ಯ ಸಚಿವರಾದ GVG ಅವ್ರ ಮಗ ಸಂಜಯ್ ಅವರೇನಿದ್ರು, ಸಂಜಯ್ GVG ಅವ್ರು ಪ್ರಬಲವಾದ ಆಕಾಂಕ್ಷಿಯಾಗಿದ್ರು ಜಿಲ್ಲಾ JDS ಅಧ್ಯಕ್ಷ ಸ್ಥಾನಕ್ಕೆ. ಅದೆಲ್ಲ ಒಂದ್ ಕಡೆ ಕೈ ತಪ್ಪೋದಂತ ಸಂದರ್ಭದಲ್ಲಿ ಅಸಮಾಧಾನದ ಕೂಗು ಕೇಳಿ ಬರ್ತದೆ. ನಾನು ಯಾಕೆ ಅಸಮಾಧಾನದ ಕೂಗು ಕೇಳಿ ಬರ್ತದೆ ಅಂದ್ರೆ, ಕೊಡಗಿನಲ್ಲಿ ಏನು ಮಡಿಕೇರಿ ಕ್ಷೇತ್ರ ಇದೆ, ಮಡಿಕೇರಿ ಕ್ಷೇತ್ರ JDSಗೆ ಪ್ರಬಲವಾದ ಸ್ಥಾನ ಇದೆ.
ಹೌದು ಸರ್,
ಎಲ್ಲೋ ಒಂದ್ ಕಡೆ ಅದು ವಿರಾಜಪೇಟೆ ಕ್ಷೇತ್ರದಲ್ಲಿ JDS ಅಷ್ಟು ಪ್ರಬಲವಾಗಿಲ್ಲ.
ಹೌದು.
ಕೊಡಗಿನಲ್ಲಿ ಏನು ನಮ್ಮ ಮಡಿಕೇರಿ ಕ್ಷೇತ್ರ ಬಹಳಷ್ಟು ಪ್ರಬಲವಾಗಿದೆ. ಅಂದ್ರೆ GVG ಅವರು, ಈ GVG ಅವರಿಗೆ ಅವರದೇ ಆದ ಒಂದು 20-25 ಸಾವಿರ ಮತದಾರರಿದ್ದಾರೆ ಅಂತ ಮೊದಲಿಂದಲೂ ಜನ ವಲಯದಲ್ಲಿ ಕೇಳ್ಕೊ ಬರ್ತಿದೆ. ಈಗ ಯಾಕೋ ನನ್ಗೆ ಯಾಕೋ ಈ GVG ಅವರು ತಟಸ್ಥವಾಗಿದ್ದಂಗೆ ಕಾಣ್ತಾ ಇದೆ ಈ ಚುನಾವಣೆಯಲ್ಲಿ. ಸೊ ಇದರಿಂದ ಎಲ್ಲೋ ಒಂದ್ ಕಡೆ ಮೈತ್ರಿ ಸಕ್ಸಸ್ ಆಗ್ತದೆ ಅಂತ ನನ್ಗೆ ಯಾಕೋ ಅನ್ನಿಸ್ತಾ ಇಲ್ಲ. ಈ ಎಲ್ಲಾ ಲಾಭಗಳನ್ನ ಲೆಕ್ಕಾಚಾರ ಮಾಡಿದಂತ ಸಂದರ್ಭದಲ್ಲಿ ಏನು ವಿಜಯಶಂಕರ್ ಅವರು ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ ಕೊಡಗಿನಲ್ಲಿ. ಅಂದ್ರೆ ಕಾಂಗ್ರೆಸ್ JDS ಸಮಬಲವಾಗಿರ್ಬೇಕು, ಅಂದ್ರೆ ಅದೇ ರೀತಿ ಪ್ರಚಾರ ಮಾಡ್ಬೇಕಾಗ್ತದೆ. ಇಲ್ಲಿ ಇನ್ನೂ JDS ಯಾವುದೇ ರೀತಿಯ ಪ್ರಚಾರಕ್ಕೆ ಇಳ್ದಿಲ್ಲ. ಈಗ ಗಣೇಶ್ ಅವರು ಪತ್ರಿಕಾಗೋಷ್ಠಿ ಕರೆದು ಹೇಳಿದ್ರು, ನಾವೆಲ್ಲ ಜೊತೆಯಾಗಿ ಜಂಟಿಯಾಗಿ ಕಾರ್ಯಕ್ರಮ ಮಾಡ್ತೀವಿ, ಪ್ರಚಾರ ಮಾಡ್ತೀವಿ ಅಂತ. ಎಲ್ಲೋ ಒಂದ್ ಕಡೆ ಗೊಂದಲ ಕಾಣ್ತಾ ಇದೆ.
ಎಲ್ಲೋ ಒಂದ್ ಕಡೆ ಇದರ ಲಾಭ ಬಿಜೆಪಿ ಪಕ್ಷ ತಗೊಳ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತವಾಗ್ಲು ಈಗ ಮೈತ್ರಿ ಆಗಿದೆ ಅಂತ ತಕ್ಷಣ ಈಗ ಇವರು ತಟಸ್ಥವಾಗಿದ್ದವ್ರು ಎಲ್ಲಿಗಾರು ಒಂದು ಮತ ಹೊಡಿಲೇಬೇಕಾಗ್ತದೆ ಅಲ್ವಾ? ನೋಟಕ್ಕಂತೂ ಹೊಡೆಯಲ್ಲ. ಹಾಗೇನ್ ಮಾಡ್ತಾರೆ ಇವ್ರು ನಾಯಕರು. ಈಗ GVG ಅವರು, GVG ಬಹಳಷ್ಟು ಕಾರ್ಯಕರ್ತರಿದ್ದಾರೆ ನಮ್ಮ ಮಡಿಕೇರಿ ಕ್ಷೇತ್ರದಲ್ಲಿ ತಟಸ್ಥ ಆಗಿದ್ದಾರೆ. ಅವ್ರು ಇವಾಗ ಯಾವ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಈಗ GVG ಅವ್ರಿಗೆ ಮಾತಿಗಾಗಿ ಕಾಯ್ತಾನೆ ಇದೆ. ಈಗ GVG ಮೇಲೆ ಹೇಳೋ ರೀತಿಯಲ್ಲಿ ಹೇಳ್ತಾರೆ, ಇಲ್ಲ ನಮ್ಗೇನು ಅಸಮಾಧಾನ ಇಲ್ಲ ಅದಿದು ಅಂತ. ಆದ್ರೆ ಅವ್ರು ನೇರವಾಗಿ ಒಂದ್ 2-3 ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಜೊತೆ ಮಾತಾಡ್ತಾರೆ, ದೊಡ್ಡ ಅಸಮಾಧಾನ ಇದೆ ನಮ್ಗೆ, KMB Ganesh ಅವ್ರನ್ನ ಅಧ್ಯಕ್ಷರು ಮಾಡಿದ ದೊಡ್ಡ ಅಸಮಾಧಾನ ಇದೆ ಅಂತಾರೆ. ಅವರು ಈಗ ಮಡಿಕೇರಿ ಕ್ಷೇತ್ರದ ನಾಯಕರುಗಳೆಲ್ಲ ತಟಸ್ಥವಾಗಿದ್ದಾರೆ ಅಂದ್ರೆ, ಈಗ ಬೋಪಯ್ಯನವರು ಯಲದಾಳು ಬೋಪಯ್ಯನವರು ತಟಸ್ಥ ಆಗಿದ್ದಾರೆ, ಬಹಳಷ್ಟು ದೊಡ್ಡ ನಾಯಕರು ತಟಸ್ಥ ಆಗಿದ್ದಾರೆ. ಬಹುಶಃ ಇದರ ಲಾಭ ಬಿಜೆಪಿ ಅಭ್ಯರ್ಥಿಯಾದ ಹಾಲಿ ಸಂಸದರಾದ ಪ್ರತಾಪ್ ಸಿಂಹ ಅವರಿಗೆ ಲಾಭ ಆಗ್ಬೋದು ಅಂತ ಅನಿಸ್ತದೆ ಸಂಸದೆ.
ಸರ್, ಈಗ ಪ್ರತಾಪ್ ಸಿಂಹ ಅವರು ನೇರವಾಗಿ ಮೈತ್ರಿ ಅಭ್ಯರ್ಥಿನ ಫೇಸ್ ಮಾಡ್ತಾ ಇದ್ದಾರೆ, ಅದು ಎಲ್ಲೋ ಒಂದ್ ಕಡೆ ಅವರಿಗೆ ನೆಗೆಟಿವ್ ಆಗ್ಬೋದಾ?
ಈಗ ನೀವು ಹೇಳಿದೊಂದು ಮಾತು ಕರೆಕ್ಟ್. ಈಗ ಇವರು ಬಿಜೆಪಿ ಅಂದ್ರೆ ಬಿಜೆಪಿಯಲ್ಲಿ ಕಾರ್ಯಕರ್ತರು ಬಹಳಷ್ಟು ಸ್ಟ್ರಾಂಗ್ ಇದ್ದಾರೆ, ಮನೆ ಮನೆಯಲ್ಲೂ ಕಾರ್ಯಕರ್ತರು ಸ್ಟ್ರಾಂಗ್ ಇದ್ದಾರೆ.
ಹೌದು ಸರ್.
ಇತರ ಪಕ್ಷಗಳಲ್ಲಿ ಇತರ ಪಕ್ಷ ಅಂತ ಹೇಳಿದ್ರೆ ಅಲ್ಲಿ ಕಾರ್ಯಕರ್ತರ ಕೊರತೆ ಎದ್ದು ಕಾಣ್ತದೆ. ಆದ್ರೆ ಬಿಜೆಪಿ ಪಕ್ಷದಲ್ಲಿ ಈಗ ನೋಡಿ, ಲೋಕಸಭೆ ಚುನಾವಣೆ ಘೋಷಣೆ ಮಾಡಿ 3 ತಿಂಗಳಿಗೆ ಹಿಂದೆನೆ ಅವರು ಕೆಲಸ ಕೇಳ್ತಿದ್ದಾರೆ ಕಾರ್ಯಕರ್ತರು.
ಹೌದು
ಈ ಇತರ ಪಕ್ಷದಲ್ಲಿ ಕಾರ್ಯಕರ್ತರ ಕೊರತೆ ಎದ್ ಕಾಣ್ತಾ ಇದೆ. ಮತ್ತೆ ಇಲ್ಲಿ ಇನ್ನೊಂದು ಮಾತು ಹೇಳ್ಬೇಕಾಗ್ತದೆ, ಈಗ ಪ್ರತಾಪ್ ಸಿಂಹ ಕೊಡಗಿಗೆ ಅವರ ಸೇವೆ ಅಷ್ಟೇನು ಉತ್ತಮವಾಗಿಲ್ಲ ಅಂದ್ರೆ ಜನವಲಯ ಮಾತಾಡ್ತಾ ಇದೆ.
ಹೌದು
ಮತ್ತೆ ಆದ್ರೆ ಮತದಾರನ ನಾವು ಖುದ್ದಾಗಿ ಕೇಳಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಸರ್ ನಾವು ಪ್ರತಾಪ್ ಸಿಂಹನ ನೋಡ್ತಿಲ್ಲ, ನಮ್ಗೆಲ್ಲೋ ಒಂದ್ ಕಡೆ ನರೇಂದ್ರ ಮೋದಿ ಅವ್ರಿಗೆ ಮತ ಹಾಕ್ತೀವಿ ಅಂತಿದ್ದಾರೆ. ಇದು ಪ್ರಭಾವ ಎಲ್ಲೋ ಒಂದ್ ಕಡೆ ಚೇಂಜ್ ಆಗ್ಬೋದು ಸಂಸದೆ.
ಅದೇ ಮೋದಿಯಲ್ಲೇ ಅವರಿಗೆ ಒಂದು ಪ್ಲಸ್ ಆಗಿ ತಿರುಗಬಹುದು ಸರ್.
ಖಂಡಿತ ಖಂಡಿತ.
ಈಗ ಮೈಸೂರು ಪ್ರಾಂತ್ಯದಲ್ಲಿ ಈಗ ಮೈತ್ರಿ ಸರ್ಕಸ್ ಹೇಗೆ ಸರ್, ಹೇಗಿದೆ? ಅಲ್ಲಿ ಗೊಂದಲವಿದೆಯಾ ಹೇಗೆ, ಅದ್ರ ಬಗ್ಗೆ ಒಂದು ಹೇಳಿ ಸರ್.
ಮೈಸೂರಲ್ಲಿ ಈಗ ಕೊಡಗಿನಲ್ಲಿ ಬೇರೆ ರೀತಿ ಗೊಂದಲ ಇದೆ, ಮೈಸೂರಲ್ಲಿ ಅದಕ್ಕಿಂತ ಹೆಚ್ಚು ಗೊಂದಲ ಇದೆ.
ಯಾವ ರೀತಿ ಸರ್?
ಯಾವ ರೀತಿ ಅಂದ್ರೆ ಈಗ ಹುಣಸೂರು ಶಾಸಕರಾಗ್ಲಿ, ಪಿರಿಯಾಪಟ್ಟಣ ಶಾಸಕರಾಗ್ಲಿ, ಮತ್ತೆ ಮೈಸೂರಲ್ಲಿ ಇನ್ನೊಂದು ಸಂಸದೆ GT ದೇವೇಗೌಡವರು ಬಹಳಷ್ಟು ಪ್ರಭಾವಿ ನಾಯಕರಾಗಿದ್ದಾರೆ.
ಹೌದು
ಸೊ ಇವ್ರು ಮೂರು ನಾಯಕರುಗಳು ಎಲ್ಲೋ ಒಂದ್ ಕಡೆ ತಟಸ್ಥವಾಗಿ ಕೂತಿದಂಗೆ ಕಾಣ್ತಾ ಇದೆ. ಅವರು ನೇರವಾಗಿ ಹೇಳ್ತಾರೆ, ವಿಜಯಶಂಕರ್ ಅವ್ರಿಗೆ ನಾವು ಸಪೋರ್ಟ್ ಮಾಡೋ ರೀತಿ ಲಕ್ಷಣ ಕಾಣ್ತಿಲ್ಲ ಅವರಲ್ಲಿ. ಅವ್ರು ಯಾವ ಉದ್ದೇಶದಿಂದ ಹೇಳ್ತಿದ್ದಾರೆ ಅಂದ್ರೆ, ನೀವು ಕಾಂಗ್ರೆಸ್ಸಿಗರು, ನೀವು ಮಂಡ್ಯದಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತಿಲ್ಲ. GT ದೇವೇಗೌಡರು ನೇರವಾಗಿ ಹೇಳ್ತಾರೆ. ಈ ಕಾರಣದಿಂದ ನಾವು ಕೊಡಗು ಮೈಸೂರು ಕ್ಷೇತ್ರದಲ್ಲಿ ಈ ಬಾರಿ ಏನು ಕಾಂಗ್ರೆಸ್ ಅಭ್ಯರ್ಥಿ ವಿಜಯಶಂಕರ್ ಇದ್ದಾರೆ ಅವರಿಗೆ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಸೊ ಇದ್ರದ್ದು ಎಲ್ಲ ಒಂದ್ ಕಡೆ ಕೂಡ ಬದಲಾವಣೆ ಆಗ್ಬೋದು ಸಂಸದೆ.
ಸರ್. ಮತ್ತೆ ಇವಾಗ ಕರ್ನಾಟಕದಲ್ಲಿ 28 ಕ್ಷೇತ್ರಗಳಿವೆ, ಆದರೆ ಜನರ ಎಲ್ಲ ಸಾರ್ವಜನಿಕರಲ್ಲಿ ಎಲ್ಲಿ ನೋಡಿದ್ರು ಮಂಡ್ಯ ಮಂಡ್ಯ ಮಂಡ್ಯದೇ ಮಾತು. ಏನ್ ಸರ್, ಯಾಕೆ ಸರ್ ಆ ರೀತಿ ಆ ಟ್ರೆಂಡ್ ಯಾಕೆ ಕ್ರಿಯೇಟ್ ಆಗಿದೆ ಸರ್ ಹೇಳಿ?
ನನಗೂ ಒಮ್ಮೊಮ್ಮೆ ಅನ್ನಿಸ್ತದೆ, ಇಂಡಿಯಾದಲ್ಲಿ ಮಂಡ್ಯ ಇದೆ ಹೊರತು ಮಂಡ್ಯದಲ್ಲಿ ಇಂಡಿಯಾ ಇಲ್ಲ ಅಂತ ಅಲ್ವಾ?
ಹೌದು, ಸರಿಯಾಗಿ ಹೇಳಿದ್ರಿ, ಸರಿಯಾಗಿ ಹೇಳಿದ್ರಿ.
ಈಗ ಮಂಡ್ಯ ಯಾಕೆ ಪ್ರತಿಷ್ಠವಾದ ಕಣ ಆಗಿದೆ ಅಂದ್ರೆ, ಎರಡು ಉದಾಹರಣೆ ನಾವು ತಗೋಬಹುದು.
ಹ್ಮ್
ಅಲ್ಲಿ ಬಿಜೆಪಿ ಅಭ್ಯರ್ಥಿನ ಹಾಕ್ಲಿಲ್ಲ.
ಹ್ಮ್ ಹೌದು
ಯಾವ ಉದ್ದೇಶದಿಂದ ಹಾಕ್ಲಿಲ್ಲ ಅಂದ್ರೆ, ಅಲ್ಲಿ ಪರೋಕ್ಷವಾಗಿ ಸುಮಲತಾ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಒಂದ್ ಕಡೆ, ಅದಾಗಿರ್ಲಿ. ಎರಡನೇದು, ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದಾರೆ, ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹೌದು
ಸೊ ಈ ಎರಡು ಉದ್ದೇಶಗಳಿಂದ ಬಹಳಷ್ಟು ಪ್ರಚಾರಕ್ಕೆ ಬರ್ತಿದೆ. ಹಾಗೂ ಅದೇ ರೀತಿ ಕನ್ನಡದ ಮೇರು ನಟರಾದ ಏನು ದರ್ಶನ್ ಹಾಗೂ ಯಶ್ರವರು ಸುಮಲತಾ ಮೇಡಮ್ ಅವರ ಸಪೋರ್ಟ್ ನಿಂತಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಒಂದ್ ಕಡೆ ಮಂಡ್ಯ ಅಂದ್ರೆ ಮಂಡ್ಯ ಈಗ ನೋಡಿ ನೀವು ಸತತವಾಗಿ ಅಲ್ಲಿ ಮಂಡ್ಯ ಕ್ಷೇತ್ರಗಳು 7-8 ಏನು ವಿಧಾನಸಭಾ ಕ್ಷೇತ್ರ ಇದೆ, ಎಲ್ಲ JDS ಪಾಲಾಗಿದೆ. ಆದ್ರೆ ಈ ಬಾರಿ ಯಾಕೋ ಒಂದ್ ಕಡೆ ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅಂತ ಕಾಣಿಸ್ತಾ ಇದೆ ಸಂಸದೀನ್. ಈ ನಾನು ಯಾಕೆ ಉದ್ದೇಶದಲ್ಲಿ ಹೇಳ್ತೀನಿ ಅಂದ್ರೆ, ಅಂಬರೀಷ್ ಅವರವ್ರಿಗೆ, ದಿವಂಗತ ನಮ್ಮ ಏನು ಕನ್ನಡದ ಕರ್ಣ ಅಂತೀವಿ, ಅಂಬರೀಷ್ ಅವರವ್ರಿಗೆ ಮಂಡ್ಯದ ಗಂಡು ಅಂತಾನೆ ಅಂತಾರೆ. ಮಂಡ್ಯದಲ್ಲಿ ಬಹಳಷ್ಟು ಅಭಿಮಾನಿಗಳಿದ್ದಾರೆ.
ಹೌದು.
ಈ ಅಭಿಮಾನಿಗಳಿಂದ ಎಲ್ಲೋ ಒಂದ್ ಕಡೆ ಸುಮಲತಾ ಅವರಿಗೆ ಲಾಭ ಆಗೋ ದೃಷ್ಟಿ ಕಾಣ್ತಾ ಇದೆ.
ಸರ್, ಈಗ ಸಿನಿಮಾ ನಟರು, ಸೆಲೆಬ್ರಿಟೀಸ್ ಈಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರೆ ಅದು ರಾಜಕೀಯ ಪ್ರಭಾವ ಬೀರ್ತದಾ ಇಲ್ಲ ಸರ್?
ಕರ್ನಾಟಕದಲ್ಲಿ ಆ ರೀತಿಯ ಪ್ರಭಾವ ಬೀರೋದು ಬಹಳಷ್ಟು ಕಮ್ಮಿ ಸಂಸದಿ. ನಿಮಗೆ ಬಹುಶಃ ನಿಮಗೆ ಇದೇ ಮಾತು ನೀವು ತಮಿಳ್ನಾಡಲ್ಲಿ ಹೇಳಿದಿದ್ರೆ ಬಹಳಷ್ಟು ಪ್ರಭಾವ ಬೀಳ್ತಾರೆ.
ಹ್ಮ್ ಹ್ಮ್
ನೀವು ನೋಡಿ, MG Ramachandran ಅವರಾಗಲಿ, ಜಯಲಲಿತಾ ಅವರಾಗಲಿ, ಕರುಣಾನಿಧಿ ಅವರಲ್ಲಿ, ಅವರೆಲ್ಲ ಸಿನಿಮಾ ರಂಗದಿಂದಾನೇ ಬಂದಂಥವ್ರು.
ಹ್ಮ್
ಆದರೆ ಈಗ ನಮ್ಮ ಕರ್ನಾಟಕದಲ್ಲಿ ಸಿನಿಮಾ ರಂಗದವ್ರಿಗೆ ಅಷ್ಟು ಮಣೆ ಹಾಕೋದು ಕಾಣ್ತಿಲ್ಲ. ನೀವು ಹೇಳ್ತಿದ್ರಿ ಯಶ್ ಮತ್ತೆ ಈಗೇನೋ ದರ್ಶನ್ ಅವ್ರ ಬಗ್ಗೆ ಹೇಳ್ತಿದ್ದೀರಿ.
ಹೌದು ಸರ್.
ಆದರೆ ಅದು ಈಗ ಒಂದು ಸೆಲೆಬ್ರಿಟಿ ಅಂದ್ರೆ ನಾವೇನು ಸಿನಿಮಾ ನಟರು ಒಂದು ಸ್ಕ್ರೀನ್ ಮೇಲೆ ನಾವು ಬಹಳಷ್ಟು ಅಬ್ಬರವಾಗಿ ನೋಡಿರ್ತೀವಿ, ಅವ್ರು ನೇರವಾಗಿ ಕಾಣ್ತಾರೆ ಅನ್ನೋದು ಬಹಳಷ್ಟು ಜನಜಂಗುಳಿ ಸೇರ್ತದೆ. ಈಗ ಬಂದಂಥವರೆಲ್ಲ ಮತ ಹಾಕ್ತಾರೆ ಅನ್ನೋದು ಸುಳ್ಳು. ಆದ್ರೂ ಎಲ್ಲೋ ಒಂದ್ ಕಡೆ ತಮ್ಮ ನೆಚ್ಚಿನ ನಾಯಕ ನಟರನ್ನು ನೋಡೋಕೆ ಮುಗಿದ್ ಬೀಳ್ತಾರೆ, ದೊಡ್ಡ ದೊಡ್ಡ ಹೂವಿನಾರ ಹಾಕ್ತಾರೆ. ನೀವು ನೋಡಿರ್ಬೋದು, ಕ್ರೈನಲ್ಲಿ ತಂದ್ಬಿಟ್ಟು ಸೇಬಿನಾರ ಕೂಡ ಹಾಕ್ತಾರೆ. ಸೇಬಿನಾರವೆಲ್ಲ ಮತವಾಗಿ ತಿರುಗ್ತದಂತ ನಂತರ ದಿನಗಳಲ್ಲಿ ಗೊತ್ತಾಗ್ತದೆ.
ಹೌದು ಸರ್. ಈಗ ಹಾಸನದ ಬಗ್ಗೆ ಏನು ಹೇಳ್ತೀರಾ ಸರ್? ಚುನಾವಣೆ ಕಾವಲ್ಲಿ ಹೇಗಿದೆ?
ಹಾಸನ ಅಂದ್ರೆ ದೇವೇಗೌಡರವರು ತ್ಯಾಗ ಮಾಡಿದ್ದಾರೆ, ತನ್ನ ಮೊಮ್ಮಗ ಪ್ರಜ್ವಲ್ ರೇವಣ್ಣವ್ರಿಗೆ ಆ ಜಾಗವನ್ನು ತ್ಯಾಗ ಮಾಡಿದ್ದಾರೆ. ಅಂದ್ರೆ ಬಹಳಷ್ಟು ಪ್ರಬಲವಾಗಿದೆ JDS belt ಅದು. ಆದ್ರೆ ಇನ್ನೊಂದು ನೀವು ತಿಳ್ಕೋಬಹುದು, ನಮ್ಮ ಮಂಜೂರವರು ಸ್ಪರ್ಧೆ ಮಾಡ್ತಿದ್ದಾರೆ. ಅಂದ್ರೆ ಕಳೆದ ಬಾರಿ ಅವರು ಕಾಂಗ್ರೆಸ್ನಲ್ಲಿ ಇದ್ರು, ಈ ಬಾರಿ ಬಿಜೆಪಿಗೆ ಹೋಗಿದ್ದಾರೆ.
ಕಾಂಗ್ರೆಸ್ನಲ್ಲಿದೆ. ಹ್ಮ್
ಬಹಳಷ್ಟು ಅವರ ಫಾಲೋವರ್ಸ್ಗಳು ಇದ್ದಾರೆ. ನೀವು ನಾಮಿನೇಷನ್ ಕೊಡುವಂತ ಸಂದರ್ಭದಲ್ಲಿ ನೋಡಿರ್ಬೋದು, ಜನ ಜಂಗುಳಿ ಜಾತ್ರೆ ಆಗಿತ್ತು.
ಹೌದೌದು.
ಆದ್ರೆ JDS ಬಹಳಷ್ಟು ಸ್ಟ್ರಾಂಗ್ ಆಗಿದೆ.
ಹ್ಮ್
ನಂತರ ಏನಾಗಿದೆ ಅಂದ್ರೆ ಈಗ ಕಾಂಗ್ರೆಸ್ಸಿನ ಬಹಳಷ್ಟು ಕಾರ್ಯಕರ್ತರು ಬಿಜೆಪಿ ಕಡೆ ಬರ್ತದೆ. ನಾನು ಇಲ್ಲಿ ಇದ್ರ ಮಧ್ಯೆ ಒಂದು ಮಾತು ಹೇಳ್ಬೇಕು ಅಂತ ಅನಿಸ್ತದೆ ಸಂಸದೆ. ಈಗ ಏನು ನಾಯಕರುಗಳಿದ್ದಾರೆ, ಅವರು ಪಕ್ಷ ಬದಲಾವಣೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವ್ರಿಗೆ ಈ ಪಕ್ಷದಿಂದ ಇಲ್ಲಿ ಟಿಕೆಟ್ ಸಿಗ್ಲಿ ಅಂದ್ರೆ ಆ ಪಕ್ಷಕ್ಕೆ ಹೋಗ್ತಾರೆ, ಆ ಪಕ್ಷದಿಂದ ಈ ಪಕ್ಷ ಜಂಪಿಂಗ್ ಆಗ್ತಾ ಇರ್ತಾರೆ.
ಹೌದು
ಈ ಸಂದರ್ಭದಲ್ಲಿ ಅವ್ರ ನಾಲ್ಗೆ ಕೂಡ ಎಲ್ಲೊಂದ್ ಕಡೆ ಎಡವಟ್ ಆಗ್ತಾ ಇರ್ತಾರೆ.
ಹೌದು ಹೌದು ಸರ್.
ಈಗ ವಿಜಯ್ ಶಂಕರ್ ಅವರು ಕೂಡ ಈಗ ಅವರು ಬಿಜೆಪಿಯಿಂದ ಬಂದಂತವ್ರು ಅಲ್ವಾ?
ಮತ್ತೆ ಹೌದು ಹೌದು ಸರ್.
ಅವ್ರು ಬಿಜೆಪಿಯಿಂದ ಬಂದಂತವ್ರು ಕಾಂಗ್ರೆಸ್ಗೆ, ಅಂದ್ರೆ ಅವರು ಸಿದ್ದರಾಮಯ್ಯನವರಿಗೆ ಬಹಳಷ್ಟು ನೆಚ್ಚಿನ ಜೊತೆಗಾರರು.
ಹಾಂ,
ಸೊ ಈ ಉದ್ದೇಶದಿಂದ ಅವ್ರಿಗೆ ಕೊಡಗು ಮತ್ತು ಮೈಸೂರು ಕ್ಷೇತ್ರ ಕೊಟ್ಟಿದ್ದಾರೆ. Okay, fine. ಅವರು ನಮ್ಮ ಕೊಡಗಿನಲ್ಲಿ ಅಂದ್ರೆ ಸಿದ್ದಾಪುರ ಭಾಗದಲ್ಲಿ ಮತವನ್ನು ಕೇಳುವಂತ ಸಂದರ್ಭದಲ್ಲಿ ಅವ್ರಿಗೆಲ್ಲ ಒಂಥರ ಎಡವಟ್ಟಲ್ಲಿ ಅವರು ಈ ಬಾರಿ ನೀವು ಬಿಜೆಪಿಗೆ ಮತ ಹಾಕಿ ಅಂತ ಹೇಳ್ತಾರೆ.
ಮತ್ತೆ
ಅಂದ್ರೆ ಅವರು ಯಾವ ಪಕ್ಷದಲ್ಲಿ ಇರ್ತಾರೆ ಅಂತ ಅವ್ರಿಗೆ ಮರ್ತೋಗ್ತಾರೆ. ಅದೇ ರೀತಿ ಮಂಜು ಅವರು ಕೂಡ ಕಾಂಗ್ರೆಸ್ಸಿಂದ ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಯಲ್ಲಿ ಹೇಳ್ತಾರೆ ಈ ಬಾರಿ ಕಾಂಗ್ರೆಸ್ಗೆ ಬೆಂಬಲ ಕೊಡಿ ಅಂತ.
ಹೌದು.
ಅಂದ್ರೆ ನಾಲಿಗೆಗಳು ನಮ್ಗೆ ಅಲ್ಲಿ ಹೊಂದ್ಕೊಳ್ಳೋದಷ್ಟು ಬಹಳಷ್ಟು ಕಷ್ಟ ಆಗ್ತದೆ. ಆದ್ರೆ ನೀವು ಹೇಳಿದ್ರಿ ಅಲ್ಲಿ ಯಾವ ಗೆಲ್ಬೋದು, ನನ್ಗನ್ನಿಸ್ತದಲ್ಲಿ ಸಮಪಾಲಿದೆ. ಅಂದ್ರೆ ಒಂದ್ ಕಡೆಯಿಂದ ಯುವಕರ ದಂಡೆ ಪ್ರಜ್ವಲ್ ರೇವಣ್ಣನ ಜೊತೆ ಇದೆ, ಅದೇ ರೀತಿ ಅವ್ರ ಜೊತೆ ಅವರ ಮಾಜಿ ಪ್ರಧಾನಿ ದೇವೇಗೌಡರಿದ್ದಾರೆ, ರೇವಣ್ಣ ಅವರಿದ್ದಾರೆ, ಕುಮಾರಸ್ವಾಮಿ ಇದ್ದಾರೆ, ಭವಾನಿ ಅವರಿದ್ದಾರೆ, ಅನಿತಾ ಕುಮಾರಸ್ವಾಮಿ ಅವರು, ಇವರೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ.
ಹಾಂ
ಒಂದ್ ಕಡೆಯಿಂದ ಈ ಕಡೆಯಿಂದ ನಮ್ಮ ಮಂಜೂರ್ ಅವರಿಗೆ ಯುವ ಶಕ್ತಿಗಳು ಕೂಡ ಬಹಳಷ್ಟು ಬೆಂಬಲ ಆಗಿದ್ದಾರೆ. ಅಲ್ಲಿ ಆ ಕ್ಷೇತ್ರ ಬಹಳಷ್ಟು ನಿಘಂಟಾಗಿದೆ. ನಮ್ಮ ಏನ್ ಮತದಾರ ಪ್ರಭುಗಳೇ ತೀರ್ಮಾನ ಮಾಡ್ಬೇಕಾಗ್ತದೆ.
ಹ್ಮ್ ಈಗ ಕೊನೆಯದಾಗಿ ಚುನಾವಣೆ ಬಗ್ಗೆ ಒಂದು ಏನು ಹೇಳ್ತೀರಾ ಸರ್? ಈಗ ಮೈತ್ರಿ ಅದು ಕರ್ನಾಟಕದಲ್ಲಿ ಈಗ ಹಲವರು ಒಟ್ಟಾಗಿ ಮಾತನಾಡೋದಾದ್ರೆ ಹೇಗೆ ಇವರು ಸಕ್ಸಸ್ ಆಗ್ತಾರಾ, ಇಲ್ಲ ಬಿಜೆಪಿ ಇನ್ನೂ ಅತಿ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ತದ, ಯಾವ ರೀತಿ ಸರ್?
ಈಗ ಕೆಲವು ಭಾಗಗಳಲ್ಲಿ ಮೈತ್ರಿ ಸಕ್ಸಸ್ ಆಗ್ತಿಲ್ಲ. ಯಾಕೆಂದ್ರೆ ಇವತ್ತು ಯಾವುದೇ ಪಕ್ಷಗಳಿಗೆ ಸಂಶೋಧನೆ ಕಾರ್ಯಕರ್ತರು ಬೆನ್ನೆಲುಬಾಗಿರ್ತಾರೆ.
ಹೌದು ಸರ್.
ಸೊ ಕಾರ್ಯಕರ್ತರುಗಳಿಗೆ ಹೊಂದ್ಕೊಳ್ಳೋಕೆ ಬಹಳಷ್ಟು ಸಮಯ ಬೇಕಾಗ್ತದೆ. ಈಗ ಅವರು JDS ವಿರೋಧವಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಾವು JDS ಹೆಗಲ ಮೇಲೆ ಕೈ ಹಾಕೊಂಡು ಕೆಲಸ ಮಾಡಿ ಅವ್ರ ಮನಸ್ಸು ಒಪ್ಕೊಳ್ಳಲ್ಲ.
ಹ್ಮ್.
ಅದಕ್ಕೆ ಮೈಸೂರು ಪ್ರಾಂತ್ಯದಲ್ಲೂ ಕೂಡ ಬಹಳಷ್ಟು ಗಲಾಟೆ ಆಗ್ತಾ ಇದೆ.
ಹೌದು.
ಚೆಲುವನಾರಾಯಣ ಸ್ವಾಮಿ ಅವರು ಕೂಡ ಈ ಬಾರಿ ತಟಸ್ಥವಾಗಿದ್ದಾರೆ ಅಂದ್ರೆ ಅವರೆಲ್ಲ ಒಂದ್ ಕಡೆ ಸುಮಲತಾ ಅವರಿಗೆ ಸಪೋರ್ಟ್ ಮಾಡ್ದಂಗೆ ಕಾಣ್ತದೆ. ವಿಶ್ವನಾಥ್ ಅವರು ಕೂಡ ಒಂದ್ ಕಡೆ ರಾಜ್ಯ ಅಧ್ಯಕ್ಷರಾಗಿ ಕೂಡ ತಟಸ್ಥ ಕಾಣ್ತಾ ಇದ್ದಾರೆ.
ಹೌದು.
ಎಲ್ಲ ಕಡೆಯಿಂದ ಈ ಬಾರಿ ಮೈತ್ರಿ ಎಲ್ಲೋ ಒಂದ್ ಕಡೆ ಮೈತ್ರಿ ಬಂಡಾಯದ ಕೂಗು ಕೇಳಿ ಬರ್ತದೆ. ಮೈತ್ರಿ ಅಷ್ಟು ಸಕ್ಸಸ್ ಆಗಂಗ್ ಕಾಣಲ್ಲ. ಬಹುಶಃ ಈ ಚುನಾವಣೆಯ ನಂತರ ಸರ್ಕಾರದ ಮೇಲೆ ಇದರ ಪರಿಣಾಮ ಬೀರುವಂತ ಸಂಭವ ಇದೆ. ಅಂದ್ರೆ ಈಗ ಸಿದ್ದರಾಮಯ್ಯ ಅವರು ಕೂಡ ನೇರವಾಗಿ ಎಚ್ಚರಿಕೆ ಕೊಡ್ತಾರೆ ನಾಯಕರುಗಳಿಗೆ, ಮೈತ್ರಿಗೆ ನೀವು ಸಪೋರ್ಟ್ ಅಂದ್ರೆ ಅವರೆಲ್ಲ ಒಂದ್ ಕಡೆ ನಾಯಕರುಗಳಿಗೆ ತಿರುಗೇಟ್ ಕೊಡ್ತಾ ಇದ್ದಾರೆ.
ಹೌದು ಸರ್, ನೇರವಾಗಿ.
ಈ ರೀತಿ ಆಗಿದ್ರೆ ನನ್ಗೆಲ್ಲ ಒಂದ್ ಕಡೆ ಮೈತ್ರಿ ಈ ಬಾರಿ ಎಲ್ಲ ಒಂದ್ ಕಡೆ ಟುಸ್ ಪಟಾಕಿ ಆಗ್ಬೋದು ಅಂತ ಅನಿಸ್ತಾ ಇದೆ ಸಂಸದರು.
ಸರಿ ಸರ್, ಓಕೆ, ಧನ್ಯವಾದಗಳು ನಿಮ್ಮ ಎಲ್ಲ ಒಂದು ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಕ್ಕೆ.
ಕೊನೆಯದಾಗಿ ನಾನು ಹೇಳೋದೇನಂದ್ರೆ ಸಂಸದನವರೇ, ಈಗ ಕೊಡಗಿನಾದ್ಯಂತ ಪ್ರವಾಸಿಗರು ಬಹಳಷ್ಟು ಬರ್ತಾ ಇರ್ತಾರೆ ಕರ್ನಾಟಕ.
ಹೌದು.
ಅಂದ್ರೆ ಈಗ ಏನಾಗ್ತದೆ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಮತದಾನ ಮಾಡಕ್ ಹೋಗಲ್ಲ.
ಹೌದು.
ಸೊ ನಿಮ್ಮ ಹಕ್ಕು ಮತದಾನ ಮಾಡ್ಬೇಕಾಗ್ತದೆ. ಮತದಾನ ಕಡ್ಡಾಯವಾಗಿ ನೀವು ಯಾವುದಾದ್ರೂ ಪಕ್ಷಕ್ಕೆ ಮಾಡಿ, ಆದ್ರೆ ನಮ್ಮ ಹಕ್ಕನ್ನ ಚಲಾಯಿಸಬೇಕು. ಈ ಬಾರಿ 100% ಮತದಾನ ಆಗ್ಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ.
ಸರಿ ಸರ್, ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದೀರಾ. ಯಾಕೆ ಅಂತಂದರೆ ಎಲ್ಲೋ ಒಂದು ಕಡೆ ಈಗ ಮತದಾನದ ಹಕ್ಕು ಇನ್ನೂ ಅದ್ರ ಬಗ್ಗೆ ಕೆಲವರಿಗೆ ಗೊತ್ತಿರೋದಿಲ್ಲ, ಏನು ಅದರ ಶಕ್ತಿ ಏನು ಅಂತ ನಮ್ಗೆ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ಈಗ ಒಂದು ಅರಿವು ಮೂಡಿಸಿದ್ದೀರಾ ಸಾರ್ವಜನಿಕರಿಗೆ. ಎಲ್ಲರೂ ಕೂಡ ನೀವು ನಿಮ್ಮ ಮತವನ್ನು ಕಡ್ಡಾಯವಾಗಿ ಹಾಕಿ, ಅದು ಯಾವುದೇ ಪಕ್ಷ ಆಗಲಿ ಯಾವುದೇ ವ್ಯಕ್ತಿಗಾಗಲೂ ಹಾಕಿ, ನೀವು ಖಂಡಿತವಾಗ್ಲೂ ನಿಮ್ಮ ಮತವನ್ನು ಚಲಾಯಿಸಿ. ಈಗ ಇಷ್ಟೊತ್ತು ರಾಜಕೀಯದ ಬಗ್ಗೆ ನಮ್ಮ ಪ್ರಭುದೇವ್ ಸರ್ ಜೊತೆ ಚರ್ಚೆ ನಡೆಸಿದ್ದೀವಿ ವೀಕ್ಷಕರೇ. ಲೋಕಸಭಾ ಚುನಾವಣೆ ಕುರಿತಾದ ಒಂದು ದೀರ್ಘವಾದ ಚರ್ಚೆ ನಿಮ್ಮ ಮುಂದೆ ನಾವು ಇಟ್ಟಿದ್ದೇವೆ ವೀಕ್ಷಕರೇ. ನಾಳೆ ದಿನ ಮತ್ತೊಬ್ಬ ಅತಿಥಿಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ಧನ್ಯವಾದಗಳು ವೀಕ್ಷಕರೇ.